ಧರ್ಮದ ರಕ್ಷಣೆಗೆ ಧರ್ಮದ ರಕ್ಷಣೆಗೆಂದ ಈ ಭೂಮಿಯಿಂದ ಬಂದ ಧರ್ಮದ ರಕ್ಷಣೆಗೆ ಈ ಭೂಮಿಯ ಪೊರೆಯುವೆ.
ಕೈಲಾಸವಾಸಿಯಾಗಿರುವಂತಹ ಪ್ರಭು ಶಂಕರ ಅವನ ಅಂಶ ಸಂಭೂತರು ನಾವಿದ್ದೇವೆ.
ಹ್ಮ್ ಹ್ಮ್
ಅವನ ಗಣಗಳಾಗಿರುವಂತಹ ಗಣಗಳಲ್ಲಿ ಓರ್ವನಾದಂತಹ ಗುಳುಗನು ಗುಳಿಗನು ನಾನೇ ಇದ್ದೇನೆ. ಆದ್ರೆ ಈ ಕರ್ಮ ಪ್ರಪಂಚದಲ್ಲಿ ಧರ್ಮ ನೆಲೆಯಾಗಬೇಕು ಎಂಬುದಾಗಿ ನಮ್ಮ ಆ ದೇವನಾದಂತಹ ಪ್ರಭು ಶಂಕರನ ಆನತಿಯೇ ಹಾಗೆ ಧರ್ಮ ಸಮ್ಮತವಾದಂತಹ ಕಾರ್ಯಕ್ಕೆ ನಾವೆಲ್ಲರೂ ಪೂರಕರಾಗಿರಬೇಕು. ಆದುದರಿಂದ ನೀವು ಇಲ್ಲ ಇರುವುದಲ್ಲ, ಆ ಕರ್ಮ ಭೂಮಿಯನ್ನು ಸೇರಿ ಧರ್ಮ ವಿರುದ್ಧವಾಗಿ ಯಾರು ವ್ಯವಹರಿಸಿಕೊಳ್ಳುತ್ತಾರೋ ಅಲ್ಲಿ ನಿಮ್ಮಂತಹ ಆಟವನ್ನು ಮಾಡಿ ಧರ್ಮ ವಿರೋಧವನ್ನು ಮಾಡಿದವರಿಗೆ ಶಿಕ್ಷೆಯಾಗಬೇಕು. ಶಿಷ್ಟರ ರಕ್ಷೆ, ದುಷ್ಟರಿಗೆ ಶಿಕ್ಷೆ ಎಂಬುದಾಗಿ ದೇವರ ಆಜ್ಞೆ.
ಹ್ಮ್
ಆ ಆಜ್ಞೆಯನ್ನು ಶಿರಸಾವಹಿಸಿ ಈ ಕರ್ಮ ಪ್ರಪಂಚವನ್ನು ಸೇರಿದವನಿದ್ದೇನೆ. ಅಬ್ಬಬ್ಬಬ್ಬಬ್ಬಬ್ಬ, ಒಂದೊಂದು ಕಡೆಯಲ್ಲಿ ಮಾಡುತ್ತಿರುವಂತಹ ಅನ್ಯಾಯಕ್ಕೆ ಸರಿಯಾದಂತಹ ಶಾಸ್ತಿಯನ್ನು ನಾನು ಮಾಡಿದವನಿದ್ದೇನೆ. ಆ ರೀತಿಯಲ್ಲಿ ನನ್ನದಾದಂತಹ ಧರ್ಮ ಕಾರ್ಯಕ್ಕೆ ಸರಿಯಾದ ಗಮನವನ್ನು ಹರಿಸಿಕೊಂಡು ಜೀವನವನ್ನು ಸಾಗಿಸ್ತಾ, ಆದರೆ ಉಳಿದೇ
ಹ್ಮ್ ಹ್ಮ್ ಧರ್ಮವನ್ನು ಪೊರೆಯುವ ನಾನು ಧರ್ಮವನ್ನು ಪೊರೆಯುವ ನಾನು ಬಿಡದಿಟ್ಟು ಮರದಲೆನ್ನ ನುಡಿಗೆ ಸಿಕ್ಕಿದ ಕಾಯುವೆನು ಇನ್ನು ಇನ್ನು
ಧರ್ಮ ಕಾರ್ಯಕ್ಕೆ ಬೇಕಾಗಿ ಗಮನವನ್ನು ಹರಿಸಿಕೊಂಡು ಅದೆಷ್ಟೋ ಕಾಲವನ್ನು ಕಳೆಯುತ್ತಾ ಇದ್ದೇನೆ. ಆದರೆ ನೇರವಾಗಿ ಪ್ರವೇಶಿಸಿದಂತಹ ಪ್ರದೇಶ ತುಳುನಾಡು. ಯಾವ ನಾಡಾದರೆ ನಮಗೇನು ಹೇಳಿ, ನಮ್ಮ ಉದ್ದೇಶ ಒಂದೇ ಆಗಿರುವಾಗ ಬಂದು ಬಂದು ಸೇರಿದಂತಹ ಪ್ರದೇಶ ಕೆಲವರೆಲ್ಲ ಹೇಳುವುದು ಕೇಳಿದ್ದೇನೆ, ಮಧುಪುರವಂತೆ.
ಹ್ಮ್ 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 ಹಾ ಹ್ಮ್
ಯಾರಾದರೆ ಏನು, ಹೇಗಾದರೆ ಏನು, ಇಲ್ಲಿ ಆಳುವುದಕ್ಕೆ ಒಬ್ಬ ರಾಜನಿದ್ದಾನಂತೆ.
ಹ್ಮ್ ಹಾ
ಆ ರಾಜನೀಗ ನಾನು ಏನು ಅಂತ ತೋರಿಸಿಕೊಡ್ಬೇಕು.
ಹ್ಮ್
ಅವನ ಆಳ್ವಿಕೆ ಹೇಗಿದೆ, ತನ್ನದಾದಂತಹ ಸ್ವಾರ್ಥ ಮನೋಭಾವದಲ್ಲಿ ಜೀವನವನ್ನು ಸಾಗಿಸುತ್ತಿದ್ದಾನೋ ಅದೋ ಪ್ರಜೆಗಳ ಹಿತವನ್ನು ಬಯಸಿಕೊಂಡು ತನ್ನದಾದಂತಹ ಜೀವನವನ್ನು ಮುಡಿಪಾಗಿಸಿಕೊಂಡಿದ್ದಾನೋ ಎಂಬುದು ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾನು ನೇರವಾಗಿ ಹೋಗುವುದಾ?
ಹ್ಮ್ ಮತ್ತೆ
ಅಲ್ಲ, ಅಲ್ಲಿಗೆ ಸೇರುವುದಲ್ಲ. ನಾನು ಬರುವಲ್ಲಿ ಅವನನ್ನು ವರಿಸಬೇಕು.
ಹಾ
ನಾನು ಏನು ಅಂತ ತೋರಿಸಿಕೊಡಬೇಕು ಅಂತ ಇದ್ರೆ ಈ ಗುಳಿಗನ ಕಾರ್ಣಿಕ, ನನ್ನದಾದಂತಹ ಮಹತ್ವ ಏನು ಅಂತ ಪ್ರಪಂಚಕ್ಕೆ ತೋರಿಸಿಕೊಡ್ಬೇಕು ಅಂತ ಇದ್ರೆ ನಾನು ಏನು, ನಾನು ನನ್ನ ಆಗಮನವಾಯಿತು ಅಂತ ಆದ್ರೆ ಏನಾಗ್ತದೆ ಎಂಬುದು ಅವನಿಗೂ ಸ್ವಲ್ಪ ಅರ್ಥ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಆ ಕಾರ್ಯದ ಕಡೆಗೆ ಮನಸ್ಸನ್ನು ಮಾಡುತ್ತಾರೆ.
ಏನು ಗುರುಗಳೇ, ದುರ್ನಿಮಿತ್ತಗಳೇ ಕಾಣ್ತಾ ಇದೆಯಲ್ಲ, ಏನೋ ಭಯದ ವಾತಾವರಣ, ಏನೋ ಅಪಸ್ವರಗಳು ಕೇಳ್ತಾ ಇದೆ.
ಯಾಕೆ? ಹ್ಮ್, ಹೌದು.
ಇಂತಹ ಒಂದು ರೀತಿಯ ದುರ್ನಿಮಿತ್ತಗಳು ಕಾಣಿಸಿಕೊಳ್ಬೇಕು ಅಂತಾದ್ರೆ ಏನು ಕಾರಣ ನನಗೆ ಅರ್ಥವಾಗುವುದಿಲ್ಲ.
ಹ್ಮ್,
ಅದಕ್ಕಾಗಿ ನಿಮ್ಮಲ್ಲಿ ಭಿನ್ನವಿಸಿಕೊಳ್ತಾ ಇದ್ದೇನೆ.
ಹಾ,
ನೆಮ್ಮದಿಯ ತಾಣವಾಗಿದ್ದಂತಹ ನಮ್ಮ ನಾಡು ಈ ಕಾಲಕ್ಕೆ ಈ ರೀತಿಯ ಭಯದ ವಾತಾವರಣವನ್ನು ಹುಟ್ಟಿಕೊಂಡಿದೆ ಅಂದ್ರೆ ಇದಕ್ಕೆ ಯಾರು ಕಾರಣರಿರ್ಬೋದು?
ಹ್ಮ್ ಹ್ಮ್ ನಿವಾರಿಸಬೇಕು ಎನ್ನುವುದಕ್ಕಾಗಿ ನಮ್ಮ ಕ್ಷೇತ್ರವಾಸಿಯಾದಂತಹ ಪರಮೇಶ್ವರನ ಈ ಸನ್ನಿಧಾನಕ್ಕೆ ಬಂದಿದ್ದೇವೆ.
ಹ ಹ ಹ್ಮ್ ಜಯ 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 ಜಯ
ಗಣಪತಿ ಇದ್ದಾನೆ, ನಾವು ಅವರಲ್ಲೇ ಪ್ರಾರ್ಥಿಸ್ತೇವೆ.
ಕ್ಷಣದಿ ಅರಸನತಿ ಭಕ್ತಿ ಭಾವದಿ ನುತಿಸಿದನು, ಭಕ್ತಿ ಭಾವದಿ ನುತಿಸಿದನು ಹರಕಣವನು.
ಜಯ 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 ಜಯ. ಭಗವಂತನಾದಂತಹ ಪರಶಿವನನ್ನು ಮಹಾಗಣಪತಿಯನ್ನು ಸ್ತುತಿಸಿದ್ದೇ ತಡ, ಅವರಿಬ್ಬರೂ ಕಾಣಿಸಲಿಲ್ಲ. ಬದಲಾಗಿ ಇನ್ನೊಬ್ಬ ಕಾಣ್ತಾ ಇದ್ದಿ, ಘೋರ ರೂಪಿ ತೇಜಸ್ವಿ ಅಂತ ನೋಡಿದರೆ ಗೊತ್ತಾಗುತ್ತದೆ. ದಿವ್ಯ ಚೇತನವನ್ನು ಹೊಂದಿದವ ಅಂತ ತಿಳಿಯಿತು. ಯಾರು ನೀನು? ಯಾಕಾಗಿ ನಮ್ಮ ನಗರ ಪ್ರವೇಶ ಮಾಡಿರುವೆ? ಈ ಕಾಲಕ್ಕೆ ನಮಗೆ ಯಾಕೆ ಕಾಣಿಸಿಕೊಂಡಿರುವೆ? ನಮ್ಮಿಂದ ಏನಾಗಬೇಕು ಹೇಳಯ್ಯ. ಅಯ್ಯೋ ಭೂಪತಿ,
ಧರ್ಮವನುಳಿಸುವರೆ ಈ ಭೂಮಿಗೆ ಪೆರ್ಮೆಯೊಳ್ ಬಂದಿರುವೆ. ಧರ್ಮವನುಳಿಸಲು ಭೂಮಿಗೆ ಇಳಿದವ
ಯಾರು?
ಮರ್ಮವನರಿಯುತ್ತ ನೀನು
ಮರ್ಮವನ್ನು ಅರಿಯುತ್ತ
ನೇಮವ ಒಡಿದಳು ನೆಲೆದು ಬೆಲ್ಲಿಯೇ,
ಇದಾಗೆ.
ನೇಮವ ಒಡಿದಳು ನೆಲೆದು ಬೆಲ್ಲಿಯೇ ಭೂಮಿ ಸ್ಥಿರವಾಗಿ. ಧರ್ಮವನುಳಿದಳು ಭೂಮಿ ಇಳಿಯ. ಆ
ಅಯ್ಯೋ ಭೂಪತಿ, ಮಹನೀಯ, ನಿನ್ನದಾದಂತಹ ಮಾತವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿರು.
ಅವನಿದ್ದೇನೆ.
ಓಹೋ,
ಆದರೂ ಕೂಡ ಈ ಪ್ರಪಂಚದಲ್ಲಿ ಯಾರು ಯಾವ ರೀತಿಯ ಜೀವನವನ್ನು ಸಾಗಿಸಿಕೊಳ್ಳುತ್ತಾರೆ ಎಂಬಂತಹ ಪರೀಕ್ಷೆಯನ್ನು ಮಾಡಬೇಕಾದಂತಹ ಹೊಣೆ ನನಗಿದೆ.
ಹಾ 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 ಪರೀಕ್ಷಕನೇ, ಹಾಗಾದ್ರೆ ದಿವ್ಯ ಯೋಗ್ಯತೆ ಹೊಂದಿದವ ಅಂತಾಯ್ತು.
ಹೌದಪ್ಪ, ಹ್ಮ್. ನಾನು ಬೇರೆ ಯಾರು ಅಲ್ಲ, ಆ ಪ್ರಭು ಶಂಕರನ ಅಂಶ ಸಂಭೂತನಿದ್ದೇನೆ.
ಹಾ ಓಹೋ,
ಅವನ ಗಣಗಳಲ್ಲಿ ಓರ್ವನಾದ ಗುಳಿಗ ನಾನೇ ಇದ್ದೇನೆ.
ನನಗೆ ಪರಮೇಶ್ವರನ ಕಡೆಯವ ಅಂತ ಗೊತ್ತಾಯ್ತು.
ಏ
ನಿನ್ನ ಕೈಯಲ್ಲಿರುವಂತಹ ತ್ರಿಶೂಲವನ್ನು ನೋಡಿದಾಗಲೇ ನೀನು ಈಶ ಶಕ್ತಿ ಅಂತ ಗೊತ್ತಾಯ್ತು.
ಹೌದಲ್ವೇ?
ಶಿವಶಕ್ತಿ ಅಂತ.
ನಾನು ದೊಡ್ಡ ಶಿವಶಕ್ತಿ ಇದ್ದೇನೆ,
ಇಲ್ಲಿವರೆಗೆ ಯಾಕೆ ಆಗಮಿಸಿತು?
ಶಿವದೂತ, ಶಿವದೂತ.
ಶಿವದೂತ ಗುಳಿಗ.
ಶಿವದೂತ ಗುಳಿಗೆ ಪ್ರಸಿದ್ಧ ಅಲ್ವೋ?
ಯಾಕೆ ನಾನು ಇಲ್ಲಿ ಬಂದೆ?
ಯಾಕೆ
ನಿನ್ನದಾದಂತಹ ಆಳ್ವಿಕೆ ಧರ್ಮ ಪೂರಕವೋ ಅಧರ್ಮಕ್ಕೆ ಪ್ರಕ
ಹ ಹ ಕಾರಣವಾಗುತ್ತದೆ.
ಪ್ರಚೋದನೆಯಾಗಿ ನೀನು ಜೀವನವನ್ನು ಸಾಗಿಸುತ್ತಿದ್ದೀಯೋ ಎಂಬಂತಹ ಆ ಪರೀಕ್ಷೆಯನ್ನು ಮಾಡಬೇಕು ಎಂಬಂತಹ ನೆಲೆಯಲ್ಲಿ ಬಂದೆ.
ಹ
ಆದ್ರೆ ನೀನು ಧರ್ಮಕ್ಕೆ ಬೇಕಾಗಿ ಪೂರಕನಾಗಿ ವ್ಯವಹರಿಸಿಕೊಳ್ಳುತ್ತಾ ಇದ್ದೀ ಎಂಬುದರಲ್ಲಿ ಅನುಮಾನವೇ ಇಲ್ಲ.
ಹ
ಧರ್ಮವನ್ನೇ ಮೂಲವಾಗಿರಿಸಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದೀಯಂತಾದ್ರೆ
ನನಗೆ ಧರ್ಮಗುಪ್ತ ಅಂತ ಹೆಸರು.
ಹೌದು,
ನನ್ನ ಗುರುಗಳೇ ಕೌಶಿಕರು.
ಆ ಧರ್ಮಗುಪ್ತ ನಾಮಕನಾದಂತಹ ನೀನು ನೀನೊಂದು ಕೆಲಸ ಮಾಡಬೇಕು.
ಹ ಏನು?
ನೋಡು, ಪ್ರಭು ಶಂಕರನ ಸ್ಥಾಪನೆ ಇಲ್ಲಿ ಆಗಿದೆ, ಅವನನ್ನು ಪೂಜಿಸುತ್ತಾ ಇದ್ದೀರಿ.
ಹ ಹ ಹೌದು.
ಮಾತ್ರವಲ್ಲ, ಆ ಮದನಂತೇಶ್ವರನೊಂದಿಗೆ ನೀನು ಆ ಗಣಪತಿಯನ್ನು ಪೂಜಿಸುತ್ತಾ ಇದ್ದಿ.
ಹ ಹ್ಮ್
ಇಬ್ಬರು ನೆಲೆಯಾಗಿದ್ದಾರೆ.
ಸಿದ್ಧಿ ವಿನಾಯಕ ಮದನಂತೇಶ್ವರ ದೇವಾಲಯ.
ಹೌದಲ್ವೇ ಹೇಳು?
ಅಂದ್ರೆ ಮದನಂತೇಶ ಸಿದ್ಧಿ ವಿನಾಯಕ ದೇವಾಲಯ,
ಏ ಹಾಗಿರುವಾಗ ಹೌದಪ್ಪ, ಈ ಮದ ಊರಿನಲ್ಲಿ ನಾ ಬಂದ ಮೇಲೆ ಹೋಗುವುದಕ್ಕೆ ಮನಸ್ಸು ಬರುತ್ತಾ ಇಲ್ಲ.
ಮಧೂರು ಅಂತ ಹೆಸರು, ಮದವೂರು. ಹ ಹ
ಬೇರೆ ಏನೂ ಅಲ್ಲ, ಇಲ್ಲೇ ನೆಲೆಯಾಗಬೇಕು. ಬೇರೆ ಏನೂ ಅಲ್ಲ. ನೋಡಲಿ, ಕಲ್ಲ ಪಾಪು ಈ ಪ್ರದೇಶದಲ್ಲಿ ಸ್ಥಿರವಾಗಿ ನೆಲೆಯಾಗುವುದಕ್ಕಿದ್ದೇನೆ.
ಹಾ ಅದೊಂದು ಹಾಸುಗಲ್ಲು.
ಹೌದಪ್ಪ,
ನಮ್ಮ ಊರಿನ ರೂಢಿಯ ಭಾಷೆಯಲ್ಲಿ ಹೇಳುವುದ್ರೆ ಕಲ್ಲ ಪಾಪುಂತ.
ಏ ಆ ಕಲ್ಲಿನಲ್ಲಿ ನಾನು ನೆಲೆಯಾಗುವುದಕ್ಕಿದ್ದೇನೆ.
ಆಹಾ
ಮಾತ್ರವಲ್ಲ, ಕಾಲಕ್ಕೆ ಸರಿಯಾಗಿ ನನಗೆ ಏನನ್ನು ಬೇಕು ಅದನ್ನು ನೀನು ಒದಗಿಸಬೇಕು.
ಹಾ ಹಾ
ಮಾತ್ರವಲ್ಲ, ಯಾವಾಗ ನಿನಗೆ ಧರ್ಮ ಅಧರ್ಮಿಗಳು ವಿರುದ್ಧವಾಗಿ ನಡೆಯುತ್ತಾರೋ ಆ ಕಾಲಕ್ಕೆ ನಿನಗೆ ಸರ್ವ ಶ್ರೀರಕ್ಷೆಯಾಗಿ ನಾನೇ ಒಲಿದು ಬರುತ್ತೇನೆ.
ಹಾ ಹಾ ಹಾ
ಆ ಕಾರ್ಯದ ಕಡೆಗೆ ಮನವನ್ನು ಹರಿಸು, ಮನವನ್ನು ಹರಿಸು.
ಸಂತೋಷವಾಯಿತು.
ಏ
ನೆಲೆಯಾಗಿ ಧರ್ಮ ರಕ್ಷಣೆಯ ಕಾರ್ಯಕ್ಕೆ ಜೊತೆಯಾಗಿ ನನ್ನನ್ನು ನಮ್ಮ ಪ್ರಜೆಗಳನ್ನು ಪೊರೈತಿ ಅಂತ ಹೇಳಿದೆಲ್ಲ.
ಏ ಏ
ನೀನಾಗೆ ನನ್ನ ಧಾರ್ಮಿಕ ಪ್ರಜ್ಞೆಗೆ ಮೆಚ್ಚಿ ಇಲ್ಲಿ ನೆಲೆಯಾಗಿದ್ದಿ ಅಂತಂದಾಗ ನನ್ನ ಸೌಭಾಗ್ಯ ಅಂತ ಹೇಳಬೇಕು.
ಏ ಏ ಏ
ಬಾಗಲಯ್ಯ, ಪರಮೇಶ್ವರನ ಆದೇಶದಂತೆ ನೆಲೆಯಾಗಿರು.
ಏ ಏ
ಕಾಲ ಕಾಲಕ್ಕೆ ನಿನ್ನನ್ನು ಆರಾಧಿಸುತ್ತಾ ನಾವು ಜೀವನ ಸಾಗಿದ್ದೇವೆ.
ನಿನಗೆ ಶುಭವಾಗಲಿ.